Sanjevani.
ಬಂದಿರಬಹುದು. ಈ ಪುರುಷ ಪ್ರಧಾನ ವ್ಯವಸ್ಥೆ ಏನು ಮಾಡ್ತು ಅಂತಂದ್ರೆ, ಅದನ್ನ ಅರ್ಥ ಮಾಡ್ಕೋಬೇಕಾದ್ರೆ ಮೊದಲನೇದು ಅರ್ಥ ಮಾಡ್ಕೋಬೇಕಾಗಿರೋದು, ಈ ಸಮಾಜಗಳಲ್ಲಿ ಶ್ರೇಣೀಕರಣ ಆಗಿದೆ. ಭಾರತದ ಇವರು ಬರಗೂರವರು ಹೇಳಿದರು, ಈಗ ಭಾರತದಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಮಟ್ಟಗಳು ಶುರುವಾಗಿದೆ, ಬೇರೆ ಬೇರೆ ಕಡೆ ವರ್ಣ ವ್ಯವಸ್ಥೆಯಲ್ಲಿ ಆಗಿದೆ. ಸೊ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಶ್ರೇಣೀಕರಣ ಆಯಿತು. ಆದರೆ ಈ ಪುರುಷ ಪ್ರಧಾನ ವ್ಯವಸ್ಥೆ ಮಾಡಿರುವ ದೊಡ್ಡ ಅನ್ಯಾಯ ಅಂದರೆ, ಇಡೀ ಮನುಕುಲವನ್ನು ಉದ್ದ ಉದ್ದ ಒಡೆದು ಬಿಡ್ತಿದ್ರು. ಎಲ್ಲ ದೇಶ ಎಲ್ಲ ಕಾಲಗಳಲ್ಲಿ ಎರಡು ವಿಂಗಡಣೆ ಮಾಡಿಬಿಡ್ತು. ಅದಕ್ಕೆ ಅಂಬೇಡ್ಕರ್ ಹೇಳಿದ್ದು ಪ್ರಪಂಚದ ಮೊದಲ ಶೋಷಿತೆ ಮಹಿಳೆ ಅಂತ. ಉದ್ದಾನುದ್ದ ಇಡೀ ಮನುಕುಲವನ್ನು ಒಡೆದು ಒಂದು ಮೇಲ್ವರ್ಗದಲ್ಲಿಟ್ಟು ಇನ್ನೊಂದು ಕೆಳವರ್ಗದಲ್ಲಿ ಇಟ್ಬಿಡ್ತು. ಆ ಮೇಲ್ವರ್ಗದಲ್ಲಿರೋರು ಅವರು ಮಾತ್ರ ಜೀವಂತ ಇರೋರು, ಅವರಿಗಾಗೆ ಬದುಕುತ್ತಾ ಇರೋದು, ಉಳಿದವರೆಲ್ಲ ಅವರ ಜೀತದಾಳುಗಳು, ಅವರಿಗೆ ಪೂರಕವಾಗಿ ಅವರ ಕೊಟ್ಟಷ್ಟು ಬದುಕನ್ನು ತಗೊಂಡು ಇರಬೇಕು ಅಂತ. ಇಷ್ಟೇ ಪುರುಷ ಪ್ರಧಾನ ವ್ಯವಸ್ಥೆ, ಇಷ್ಟೇ. ಇದರಲ್ಲಿ ಪುರುಷರೇ ಇರಬೇಕು ಅಂತಲ್ಲ, ಇಲ್ಲಿ ಮಹಿಳೆಯರೇ ಇರಬೇಕು ಅಂತಲ್ಲ, ಮಹಿಳೆಯರು ಮಹಿಳೆಯರನ್ನ ಆ ಥರ ಮಾಡ್ತಾರೆ. ಸೊ ಈ ಥರ ಒಡೆದು ಬಿಡುತ್ತೆ. ಇದಕ್ಕೆ ಈ ಹಳೆಯ ತಲತ್ ಮೆಹಮೂದ್ ಅವರ ಒಂದು ಹಿಂದಿ ಹಾಡಿನಲ್ಲಿದೆ, I think Shakeel Badauni ನೀವು ಬರೆದಿದ್ದು, ಜಿಂದಾ ರಕ್ಕಾ ಹೈ ಮಗರ್ ಜಿಂದಗಿ ಛೀನ್ ಲಿ. ಎಲ್ಲವನ್ನೂ ಕೊಂದು ಬಿಟ್ರು, ಎಲ್ಲವನ್ನೂ ವರ್ಗೀಕರಣ ಮಾಡಿದ್ರು. ನಿಮ್ಮ ಬರೀ ನಮ್ಗೆ ಹೊರನೋಟ ಕಾಣೋದು ಅವ್ರ ಆರ್ಥಿಕ ವ್ಯವಸ್ಥೆ ಹಿಡ್ಕೊಂಡ್ರು ಅಂತಲ್ಲ, ಖಂಡಿತ ಅಲ್ಲ. ಬರೀ ಆರ್ಥಿಕ ವ್ಯವಸ್ಥೆ ಹಿಡಿದುಕೊಂಡಿದ್ದು ಹೊರಗಡೆ ಕಾಣುವಂಥದ್ದು. ಆದರೆ ಎಲ್ಲ ಎಲ್ಲ ಮನಸ್ಸಿನ ಆಳದಲ್ಲಿ ಹೊಡೆದ್ರು. ಆಗೋಯ್ತು, ಶೌರ್ಯ ಅನ್ನೋದು ಹೇಗೆ ಹೊರತಾಗೋಯ್ತು. ಯುದ್ಧಗಳು ಶುರುವಾಗಿದ್ದು ಪುರುಷ ಪ್ರಧಾನ ವ್ಯವಸ್ಥೆಯಿಂದ. ಹೆಣ್ಮಕ್ಳಿದ್ದಲ್ಲಿ ಯುದ್ಧ ಶುರುವಾಗಲ್ಲ. ಸೊ ಕ್ರೌರ್ಯ ಅನ್ನೋದಕ್ಕೆ ಗಂಡು ಮಕ್ಕಳು ಸಿಟ್ಟು ಮಾಡಬಾರ್ದು ಅಂತಾರೆ, I mean ಹೆಣ್ಮಕ್ಳು ಸಿಟ್ಟು ಮಾಡಬಾರ್ದು ಅಂತಾರೆ. ಯಾರಾದ್ರೂ ನೋಡಿ.